ಇದೇನು ನೀವು ಯಾರು ಇದ್ದಂಗೆ ಕಾಣಿಸಿಲ್ಲ, ನೀವು ಒಳಗೇನಾದ್ರೂ ಇರ್ಬೋದಾ? ಲಸ್ಮಕ್ಕಯ್ಯ, ಲಸ್ಮಕ್ಕಯ್ಯ, ಯಾರು ಯಾರಾದ್ರು ಕುತ್ಕೊಳ್ರಿ, ಬಂದೆ, ಒಳಗಿದ್ದೀನಿ. ನಾನು ಸೂಜಿ ಕಣಕ, ಏನ್ ಮಾಡ್ತಾ ಇದ್ಯಾ? ಹಾ, ಬಾಯಿಲಿ. ಏನು ಇಲ್ಲ, ಮುಸ್ರೆ ತೊಳೆದೆ ಎಲ್ಲ ತಟ್ಟೆನ ಗೊಬ್ಬರ ಹಾಕ್ತಾ ಇದ್ದೀನಿ. ಹಾ, ಅದು ಇರು, ಬಂದೆ. ಕುಕ್ಕಳೆ ಸೂಜಿ, ಕುಕ್ಕ, ಅಪರೂಪಕ್ಕೆ ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಕುಕ್ಕ, ಬಂದೆ. ಏನ್ ಸೂಜಿ, ಏನ್ ಸಮಾಚಾರ? ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಹಾ, ಊಟ ಮಾಡ್ದ? ಹ್ಞೂ ಕಣಕ, ಹಾ, ನೆನ್ನೆ ತಿಂದು ಕೋಳಿ ಸಾರಿತ್ತು, ಅದಕ್ಕೇನೆ ಚಪಾತಿ ಮಾಡಿದ್ವಿ. ಚಪಾತಿ ತಿಂದು ನಮ್ಮ ಅಮ್ಮ ಏನು ನಮ್ಮ ಅಣ್ಣ ಏನು ಬಂದಿದ್ರು, ಅವ್ರನ್ನ ಬಸ್ಸಿಗೆ ಹತ್ಸಿ ಹಿಂಗೆ ಬಂದೆ. ಹಾ, ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತನ. ಎಲ್ಲಿ ನಿನ್ ಮಗ ಸೂರ್ಯ ಕಾಣಿಸ್ತಾ ಇಲ್ಲ, ಎಲ್ಗೋಗ್ಯಾನಕ್ಕ? ಇಲ್ಲಿ ಅವ್ರ ಅಪ್ಪಯ್ಯ ಎಲ್ಲ ಹೊಲಕ್ಕೆ ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೋತಪ್ಪ. ಹಾ, ಇಲ್ಲೆಲ್ಲನ ಬಿಟ್ರೆ ಹುಡುಗರ ಜೊತೆಗೆ ಹೋಗಿ ಆಮೇಲೆ ಎಲ್ಲನ ಬಿದ್ದು ಬರ್ತಾನೆ ಅಂತನ ಅವ್ರ ಅಪ್ಪನೇ ಕರ್ಕೊಂಡು ಹೋತು ಹೊಲ್ದಕ್ಕೆ. ಹಾ, ಅಲ್ಲಿ ಹತ್ರವನ ಮಾವಿನ ಹಣ್ಣು ಯಾತವನ ಇರ್ತಾವೆ, ತಿಂತಾನೆ ಅಂತ ಕರ್ಕೊಂಡು ಹೋತು. ಹ್ಞೂ ಸರಿ, ಕರ್ಕೊಂಡು ಹೋಗು ಅಂತ ನಾನು ಕಳಿಸ್ದೆ ಕಣೆ ಸುಜಿ. ಹಾ, ನಿಮ್ಮ ಅಮ್ಮ ಏನು ನಿಮ್ಮ ಅಪ್ಪಯ್ಯ ಬಂದಿದ್ರೆ ಏನು ಹೋದ್ರೆ ನಾಳೆನೆ? ಹ್ಞೂ ಕಣಕ್ಕ, ಹಾ, ನೆನ್ನೆ ಬಂದಿದ್ರು, ಇವತ್ತು ಹೋದ್ರು. ಹ್ಮ್, ಅದೇ ನಾನು ನೋಡ್ಕೊಂಡು ನಾನು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದ್ದೀನಲ್ಲ, ಅದಕ್ಕೆ ಏಳು ಕಳ್ಸಿದ್ದೆ ನಮ್ಮೂರರು ಯಾರ ಕೈಗಾನ ಹೇಳಿದ್ರಂತೆ, ಬಂದಿದ್ರು ಇಬ್ರು ನೋಡ್ಕೊಂಡು ಮಾತಾಡ್ಸ್ಕೊಂಡು ಇದ್ದು ನೆನ್ನೆ ಕೋಳಿ ಸಾರು ಮಾಡಿದ್ವಿ, ರಾತ್ರಿ ಊಟ ಮಾಡ್ಕೊಂಡು ಎದ್ದಾಗ ಅದಕ್ಕೆ ಚಪಾತಿ ಮಾಡಿದ್ವಿ, ಹುಳಿಗೆ ತಿಂದು ಹೋದ್ರು. ಹ್ಮ್, ಹೌದಾ, ಸರಿ ಅಮ್ಮ, ಆಯ್ತು. ಹ್ಮ್, ನೀನೇನ್ ಮಾಡಿದ್ದೆ ಸಾರ? ಉಪ್ಪಿಟ್ಟು ಮಾಡಿದ್ದಮ್ಮ, ಒಂದಿಟ್ಟು ರವೆ ಇತ್ತು, ಅದನ್ನೇ ಒಯ್ದು ಉಪ್ಪಿಟ್ಟು ಮಾಡಿದೆ. ಅವರಪ್ಪ ಏನೋ ಅವನು ತಿಂದು ಹೋದ್ರು, ನಾನು ಇವಾಗ ತಿಂದು ಎಲ್ಲ ಮೊಸರು ಎಲ್ಲ ತೊಳೆದು ಇಕ್ದೆ. ಹಾ, ಮತ್ತೆ ಇನ್ನೇನಮ್ಮ ಸಮಾಚಾರ? ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಾಗುತ್ತಾ? ಹಾ, ಎಲ್ಲ ತಿಂದರೆಲ್ಲ ಏನ್ ಹೇಳ್ತಾರೆ? ತಿಂದಿರೋರೆಲ್ಲ ನಮ್ಮೂರೆಲ್ಲ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳಿದ್ರು. ಆ ನೋಡೋಣ, ಇನ್ನು ಮುಂದಕ್ಕೆ ವ್ಯಾಪಾರ ಆಗುತ್ತೆ, ಈ ಸದ್ಯಕ್ಕೆ ಇನ್ನು ಸುಮಾರಾಗಿ ಆಗುತ್ತೆ. ಹ್ಞೂ, ಆಗುತ್ತೆ ಆಗುತ್ತೆ. ನನಗೂ ಒಂದು ತಾಮ್ರಕ್ಕಿಲ್ವೇನೆ ಒಂದು ಪ್ಯಾಕೆಟ ದುಡ್ಡು ಕೊಡ್ತಿದ್ದೆ. ಅಯ್ಯೋ, ನೀನು ಹೇಳಲಿಲ್ವಲ್ಲ, ತೋರ್ಲಿಲ್ಲ ನಾನು. ಬಿಡು, ಇನ್ನೊಂದ್ಸಲ ಬಂದಾಗ ತಾಂಬಂದು ಕೊಡ್ತೀನಿ ಹೇಳು. ನಾನಿವಾಗ ಬಂದಿದ್ದು ಇದು ಸೀತನ್ ಮದ್ವೆ ಬಗ್ಗೆ ಕೇಳೋಣ ಅಂತಾನ. ಹಾ, ಓಹೋ, ಹೌದಾ, ಏನ್ ಕೇಳಬೇಕಾಗಿತ್ತು? ಅದೇ ಕಣ್ಲಸ್ಮಕ್ಕಯ್ಯ, ಈ ಊರಾಗೆ ಅದೇ ದುರ್ಗಕ್ಕಯ್ಯನ ಮಗ ಇದ್ದಾನೆ ಅಂತ ಹೇಳಿದ್ರಲ್ಲ, ಅವರನ್ನು ಹೋಗಿ ಸೀತನ್ ನೋಡ್ಕೊಂಡ್ ಬಂದ್ರು ಅಂತಾನ ಹೇಳ್ದಲ್ಲ. ಈಗ ಸೀತಾರ ಅತ್ತಿಗೇನು ಅಣ್ಣ ಏನು ಬಂದಿದ್ರಂತೆ ಇಲ್ಲಿಗೆ. ಹಾ, ಇವ್ರ ಮಗನ್ ನೋಡ್ಕೊಂಡು ಹೋಗಕ್ಕೆ, ಮನೆ ನೋಡ್ಕೊಂಡು ಹೋಗಕ್ಕೆ. ಹಾ, ಏನಾಯ್ತು? ಆ ಮದ್ವೆ ಮಾತುಕತೆ ಯಾವಾಗಂತೆ? ಹಾ, ಅಯ್ಯೋ ಬಿಡೆ ಸೂಜಿ, ಹಣೆ ಬರ್ದಾಗಿರ್ಬೇಕಲ್ಲ, ನೋಡ್ದೇಡ್ಕೆ ಆಗ್ಬಿಡುತ್ತಾ? ಹಾ, ಸೀತನ ಹಣೆ ಬರ್ದಾಗೆ ಅವನ ಮದ್ವೆ ಆಗುವಂತ ಅದೃಷ್ಟ ಇಲ್ಲ, ಅಥವಾ ಅವನಿಗೆ ಅವರು ಸೀತನಂತ ಒಳ್ಳೆ ಹುಡುಗಿನ ಮದ್ವೆ ಆಗುವಂತ ಯೋಗ ಇಲ್ಲ ಅನ್ಸುತ್ತೆ. ಬಿಡು ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ಬಿಡು ಹೋಗ್ಲಿ ಅಂದ್ರೆ ಏನಕ್ಕ? ಅಂದ್ರೆ ಮದ್ವೆ ಮಾಡ್ಕೊಂಬಲ್ವಂತ ಸೀತನ? ಸೀತನ ಅಣ್ಣ ಏನೋ ಅದಕ್ಕೇನು ಬೇಡ ಅಂದ್ರ ಅಥವಾ ಇವರೇ ಬೇಡ ಅಂದ್ರ? ಏನಾಯ್ತಕ್ಕ? ಇಬ್ರು ಒಪ್ಕೊಂಡಿದ್ದಾರೆ, ಅವ್ರ ಮನೆಯವರು ಇವ್ರ ಮನೆಯವರು ಅಂತ ಕೇಳ್ಪಟ್ಟೆ. ಸೀತಾನು ಒಪ್ಕೊಂಡಿದ್ದಾಳೆ ಅಂತ ಹೇಳಿದ್ರು. ಹಾ, ಈಗ ನೋಡಿದ್ರೆ ಮದ್ವೆ ಆಗಲ್ಲ ಅಂತ ಹೇಳ್ತಾ ಇದೀಯ, ಏನಾಯ್ತಕ್ಕ? ಯಾರು ಯಾರು ಬೇಡ ಅಂದಿದ್ದು? ಹಾ, ಏ ಅದೇನಿಲ್ಲ ಕಣೆ ಸೂಜಿ, ಇವರೇ ಈ ದುರ್ಗಾ ಮನೆನೇ, ನಾವು ಈಗಲೇ ಮದ್ವೆ ಮಾಡಲ್ಲ, ಅವ್ರಿಗೆ ಬೇರೆ ಯಾರಾದ್ರೂ ಗಂಡ ನೋಡ್ಕಮ್ಮ ಕೇಳು ಅಂತ ಹೇಳ್ತಪ್ಪ ಅಯ್ಯಮ್ಮ. ಹಾ ಅಲ್ಲ, ಮುಂಚೆ ಸೀತ ನೋಡ್ಕೊಂಡ್ ಬಂದ್ಮೇಲೆ ನಮಗೂ ಒಪ್ಪಿಗೆ ಐತೆ, ನಮ್ಮ ಮಗನೂ ಇಷ್ಟಪಟ್ಟ ಅಂತ ತಾನೇ ಹೇಳಿದ್ದವ್ರು ಅಕ್ಕ. ಹಾ, ಈಗ ನೋಡಿದ್ರೆ ಯಾಕೆ ಮದ್ವೆ ಮಾಡ್ಕೊಂಬಲ್ವಂತೆ, ಯಾಕೆ ಏನಾಯ್ತು? ಹಾ, ಏನು ಇಲ್ಲ ಬಿಡು. ಹಾ, ಅದು ಸೀತನ್ ಬಗ್ಗೆ ಯಾರೋ ಒಬ್ರು ಏನೋ ಹೇಳ್ಬಿಟ್ಟಿದಾರೆ, ಅದಕ್ಕೆ. ಆ ಹೌದಾ, ಏನಕ್ಕ ಏನಾಯ್ತು? ಏನು ಇಲ್ಲ ಕಣೆ, ಅದೇ ಅವಳ ಸೀತಂಗೇನೋ ಮೂರ್ಛೆ ರೋಗ ಅಂತಲ್ಲ. ಹಾ, ಈ ಒಂದ ಎಷ್ಟು ಮೂರ್ ನಾಲ್ಕು ವರ್ಷದಿಂದನೋ ಏನೋ ಗೊತ್ತಿಲ್ಲ ಅಂತ ಹೇಳಿದ್ರು. ಆದ್ರೂನು ಅಯ್ಯಮ್ಮ ಕೇಳಲಿಲ್ಲ. ಈ ವಿಷಯನ ಮುಚ್ಚಿಟ್ಟು ನಮ್ಮ ಹತ್ರ ನಮಗೆ ಸುಳ್ಳು ಹೇಳಿದ್ರಿ, ಅದಕ್ಕೆ ನಮಗೆ ಮದ್ವೆ ಬೇಡ ಅಂತ ಅಂದ್ಲು. ಹಾ, ನಿನಗೂ ಗೊತ್ತಾ ಸೀತನ್ಗೆ ಮೂರ್ಛೆ ರೋಗ ಇರೋದು? ಹಾ, ಅದು ಒಂದ್ಸಲ ಹೇಳಿದ್ ನೆನಪು, ನಾನೇನ್ ಎಂದು ಬಂದಿರೋದ್ ನೋಡಿಲ್ಲ, ಅವ್ರ ಮನೇಲಿದ್ದಾಗ್ಲೇ ಬಂದಿರ್ಬೋದೇನೋ. ಒಂದ್ಸಲ ಹೇಳಿದ್ಲು, ಏನೋ ಔಷಧಿ ತಿಂತಿದ್ಲು, ಅವಾಗ ನಾನು ಹೋದೆ. ಯಾಕೆ ಅಂತ ಕೇಳಿದಕ್ಕೆ ಹಂಗಂತ ಹೇಳಿದ್ಲು. ಅಲೆ ತುಂಬಾ ಅಲೆ ಒಂದ್ ನಾಲ್ಕೈದು ವರ್ಷದ ಮ್ಯಾಲ ಆಯ್ತೇನಪ್ಪ, ಅವಾಗ ಹೇಳಿದ್ ನೆನಪು. ಆಮೇಲೆ ಇತ್ತೀಚೆಗೆ ಎಂದೂ ಆ ಥರ ಕಾಯಿಲೆ ಗೀಲೆ ಬಂದಿತ್ತೆ ಅಂತ ಅವಳು ಹೇಳಿಲ್ಲ, ನನಗೂ ಗೊತ್ತಿಲ್ಲ. ಹಾ, ಅದನ್ನ ಇವ್ರಿಗೆ ಯಾರು ಹೇಳಿರಂತೆ? ಯಾರೋ ಗೊತ್ತಿಲ್ಲಮ್ಮ, ಯಾರು ಹೇಳಿದ್ರು ಅಂತಾನೂ ಗೊತ್ತಿಲ್ಲ. ಒಟ್ನಲ್ಲಿ ಅದು ಗೌರಿಗೆ, ಅದೇ ನನ್ನ ನಾದ್ನಿದಾಳಲ್ಲ, ಅವಳಿಗೊಬ್ಳಿಗೆ ಗೊತ್ತಿತ್ತು ಅಂತಂದ್ರು. ಗೌರಿ ಬೇರೆ ಮೊನ್ನೆ ಬಂದಿದ್ಲು, ಅವಳೇ ಏನಾದ್ರೂ ಹೋಗಿ ಹೇಳಿರ್ಬೋದು. ಆ ನನಗೇನೋ ಗೌರಿ ಮೇಲೆ ಅನುಮಾನ, ಆದ್ರೆ ದುರ್ಗಮ್ಮ ಯಾರು ಹೇಳಿರು ಏನು ಅಂತನ ಯಾತು ಹೇಳಿಲ್ಲ, ಯಾರೋ ಹೇಳಿದ್ರು ಅಂತ ನಾ ಹೇಳಿದ್ಲು. ಅದು ಅಲ್ದೇನೆ ಅದು ನಿಜಾನೇ ತಾನೇ, ಯಾರು ಹೇಳಿದ್ರೇನಂತೆ. ಅದಕ್ಕೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ ಹೋಗ್ಲಿಲ್ಲ, ಯಾರು ಹೇಳಿರು ಏನು ಅಂತಾನ. ಹಾ, ಶಿವಣ್ಣನೇ ಹೇಳ್ದ, ಹಿಂಗ್ ಬತ್ತಿತ್ತು ಒಟ್ನಲ್ಲಿ, ಈಗ ಬರಲ್ಲ ಅಲ್ಲೇನೆ, ಒಂದ್ ಐದು ವರ್ಷ ಅಲ್ಲ ಮೂರ್ ನಾಲ್ಕು ವರ್ಷ ಆಯ್ತು ಅಂತಾನೋ ಏನೋ ಹೇಳ್ದು. ಆದ್ರೂ ನಾ ದುರ್ಗಮ್ಮ ನಮಗ್ ಬೇಡಪ್ಪ ಇಂಥ ಹುಡುಗಿ, ಆಮೇಲೆ ನಾವು ಮದ್ವೆ ಮಾಡ್ಕೊಂಡ್ ಬಂದ್ಮೇಲೆ ಏನಾದ್ರೂ ತಿರ್ಗಾ ಏನಾದ್ರು ಕಾಯಿಲೆ ಬಂದ್ರೆ ನಾವೇನ್ ಮಾಡೋಣ ಅಂತ ಅದು ಇದು ಅಂತ ಹೇಳಿ ಬೇಡ ಅಂತಂದ್ರು. ಹ್ಮ್, ಅದಕ್ಕೆ ಜಿಲೇಬಿನೂ ಆ ಶಿವನು ತುಂಬಾ ಬೇಜಾರ್ ಮಾಡ್ಕೊಂಡು ಹೊರಟೋದ್ರು ಊರಿಗೆ. ಹಾ, ಅವತ್ ಬಂದು ಸಾಯಂಕಾಲದಷ್ಟೊತ್ತಿಗೆ ಆಲೆ ಹೊರಟೋಗ್ಬಿಟ್ರು. ಲಸ್ಮಕ್ಕ ಲಸ್ಮಕ್ಕ ಏನ್ ಮಾಡ್ತಾ ಇದೀಯ? ನಿಂಗಮ್ಮ ಬಾರಿ, ಬಾ ಕುಕ್ಕಬ. ಏನು ಇಲ್ಲ, ಸೂಜಿ ಬಂದಿದ್ಲು ಮಾತಾಡ್ತಿದ್ದೆ. ಹಾ ಬಾ ಕುಕ್ಕಬ, ಯಾಕೆ ಬಂದಿದ್ದೆ? ಯಾಕೂ ಇಲ್ಲ, ಅದೇ ನಿಮ್ದು ಮೆಕ್ಕೆಜೋಳ ಬಂದೈತೆ ಕೊಯ್ಬೇಕು ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಕೂಲಿ ಬತ್ತಿ ಅಂತ ಕರೆದಿದ್ದಲ್ಲ, ಅದಕ್ಕೆ ನಾಳೆಗೆ ಬರೋಣ ಅಂತ ನಾ ಹೇಳುವಾಗಣ ಅಂತ ಬಂದೆ. ಹಾ, ಏನಮ್ಮ ಸೂಜಿ ಊಟ ಮಾಡ್ದಾ? ಹಾ, ಹ್ಞೂ ಚಿಕ್ಕಮ್ಮ ಊಟ ಮಾಡ್ದೆ. ನೀವು ಊಟ ಮಾಡಿದ್ರಾ? ಹಾ, ಏನು ನಮ್ಮ ಮನೆ ಕಡೆಗೆ ಬರೋದೇ ಇಲ್ಲ ನೀವು? ಮಲ್ಲಿ ಅಕ್ಕರ ಮನೆಗಾದ್ರೆ ಹೋಗ್ತೀರಾ ಅಲ್ವಾ? ನಾನು ನಿಮ್ಮ ಅಕ್ಕನ ಮಗಳು ಅಂತಾನೆ ತಿಳ್ಕೊಳ್ರಿ, ನಾವು ನೀವು ಸಂಬಂಧಿಕರಾಗ್ಬೇಕು, ಬರ್ರಿ ನಮ್ಮ ಮನೆಗೆ. ಓ ಹಂಗೇನಿಲ್ಲ ಕಣಮ್ಮ, ನಾವು ಎಲ್ಲರ ಮನೆಗೂ ಬರ್ತೀವಿ. ಹಾ, ಏನು ಅವ್ರೇನು ಸಾಹುಕಾರರು ಅಂತ ಅವ್ರ ಮನೆಗೇನು ಹೋಗೋ ಹೋಗ ಓ ದಿನ ಹೋಗಲ್ಲ, ಅಥವಾ ನೀವು ಬಡವರು ಅಂತ ನಿಮ್ಮ ಮನೆಗೇನು ಬರ್ದಂಗೇನು ಇಲ್ಲ. ಏನ್ ಮಾಡ್ತೀವಿ, ನಾವು ಬಡತನ, ನಾವು ಕೂಲಿ ಹೋಗಿ ಮಾಡ್ಕೊಂಡೆ ಜೀವನ ಮಾಡೋದು. ಹಾ, ದಿನ ಕೂಲಿ ಹೋಗ್ತೀವಲ್ಲ ಸಾಕಾಗಿರುತ್ತೆ, ಯಾರ ಮಂತಕ್ಕೂ ಹೋಗಲ್ಲ. ಹಾ ಅಷ್ಟೇನೆ, ಬರ್ತೀನಿ ಬಿಡು ಯಾವಾಗ ನಾನು. ಹಾ ಹ್ಞೂ ಸರಿ ಚಿಕ್ಕಮ್ಮ ಆಯ್ತು, ಬರ್ರಿ ಯಾವಾಗಾದ್ರೂ. ಹಾ ಕೂತ್ಕೊಳ್ಳಿ ನಿಂಗಮ್ಮ, ಕುಕ್ಕಬ ಏನೋ ಮಾತಾಡ್ತಿದ್ರೇನೋ ಇಬ್ರುನು, ನಾನು ಬಂದು ಶಿವಪೂಜೆ ಕರಡಿ ಬಿಟ್ಟಂಗಾಯ್ತೇನಮ್ಮ, ಹೋಗ್ತಿದ್ದೆ ಅತ್ತ. ಅಯ್ಯೋ ಇನ್ನೇನು ಇಲ್ಲಿ ಹೇಳ ಅಂತದ್ದೇನು, ಅದೇ ಆ ಸೀತನ ಮದ್ವೆ ಬಗ್ಗೆ ಕೇಳಕ್ಕಂತ ಬಂದಿದ್ಲು ಆ ದುರ್ಗಮ್ಮ. ಆ ಸೀತನ್ಗೆ ಕಾಯಿಲೆ ಇದೆ ಅಂತನ ಬೇಡ ಅಂತಂದು ಇವಾಗ ಏನು ಗೊತ್ತಿಲ್ವಂತ ಆಲೆ ನಾಲ್ಕೈದು ವರ್ಷ ಆಯ್ತು ಅಂತ ಹೇಳ್ತಿದ್ರು ಅವ್ರು ಜಿಲೇಬಿನೂ ಶಿವನೂ. ಆದ್ರೂ ಬೇಡ ಅಂದ್ಲ ಯಮ್ಮ. ಹಾ ಅದಕ್ಕೆ ಸೂಜಿ ಪಾಪ ಎಷ್ಟು ಆಸೆಗಿದ್ಲು, ಅವ್ಳ ಫ್ರೆಂಡ್ ಅಲ್ವಾ ಸೀತಾ, ಈ ಊರಿಗೆ ಬತ್ತಾಳೆ ದುರ್ಗಮ್ಮನ ಮಗನ ಮದ್ವೆ ಆಗಿ ಅಂತನ. ಅದಕ್ಕೆ ಈಗ ಬೇಜಾರ್ ಮಾಡ್ಕೊಂಡವಳೆ, ಹಾ ಮದ್ವೆ ನಿಂತೋಯ್ತು ಅಂತನ. ಹೌದಾ, ಹೋದ್ರೆ ಹೋಗ್ಲಿ ಬಿಡು. ಏನು ಊರಿಗೆಲ್ಲನ ಅವಳ ಯಮ್ಮನ ಮಗ ಒಬ್ನೇನ ಇರೋದು, ಇನ್ನ ಇದಾರೆ ಯಾರಾದ್ರೂ ಯಾರಾದ್ರೂ ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡಿರ ಆಯ್ತು. ಹಾ ಇರೋ ವಿಷಯ ಎಲ್ಲನ ನಿಜಾನೇ ಹೇಳ್ಬಿಟ್ಟು ಈಗ ಬರ್ತಾ ಇಲ್ಲ ಅಂತದೇನು ಕಾಯಿಲೆ ಅದು ಇದು ಏನು ಬರ್ತಾ ಇಲ್ಲ, ಯಾರ ಮಾತು ನಂಬಕ್ ಹೋಗ್ಬೇಡ್ರಿ ಅಂತ ಹೇಳಿದ್ರೆ ಇರೋ ಸತ್ಯನ ಆ ಅವಾಗ ಒಪ್ಕೊಂಡು ಮದ್ವೆ ಆಗೋರು ಒಳ್ಳೆ ಮನ್ಸಿರೋರು ಇದ್ದೇ ಇದಾರೆ ಯಾರಾದ್ರೂನು. ಯಾರಾದ್ರೂ ನೋಡಿರಾಯ್ತು ಬಿಡಿ ಲಸ್ಮಕ್ಕ. ಹಾ ಏನ್ ದುರ್ಗಮ್ಮನ ಮಗ ಒಬ್ನೇನ ಇರೋದು? ಹಂಗಲ್ಲ, ಒಳ್ಳೆ ಹುಡ್ಗ ಅವನು, ಕೆಲ್ಸಕ್ಕೂ ಹೋಗ್ತಿದ್ದ. ನಮ್ ಸೀತನ ಮೆತ್ತನಾಳು ಒಂದಿಟ್ಟು ಚೆನ್ನಾಗಿರೋರು, ಗಂಡುಗೂ ಹೆಣ್ಗುನು ಚೆನ್ನಾಗಿ ವಾರ್ಗೆ ಆಗೋದು ಅಂತ ನಾನು. ಹಾ ಆ ಹುಡ್ಗ ಏನೋ ಒಳ್ಳೆಯವನೇ ಕಣೆ, ಆದ್ರೆ ಈ ಅಮ್ಮನೇ ಒಂದಿಟ್ಟು ಹೇಳತ್ತ ದುರ್ಗಮ್ಮಂದ್ ಏನಮ್ಮ. ಹೌದಾ, ಹುಡ್ಗ ಒಳ್ಳೆಯವನ? ಹ್ಞೂ ಕಣೆ ಸೂಜಿ, ಅವನು ತುಂಬಾ ಒಳ್ಳೆಯವನು, ಮೆತ್ತನನು. ಅವ್ರ ಅಮ್ಮ ಹೆಂಗ್ ಹೇಳ್ತಾನೋ ಹಂಗೆ ಕೇಳದ ಹುಡ್ಗ. ಹಾ ಒಂದಿಟ್ಟು ಯಾರನ ಕಷ್ಟದಾಗಿದ್ದಾರೆ ಅಂದ್ರೆ ಮರುಗುತ್ತ ಹುಡ್ಗ. ಹೌದಾ, ಎಲ್ಲಿ ಕೆಲಸ ಮಾಡೋದು ಅವಣ್ಣ? ಏ ಇದು ಟೌನ್ನಾಗೆ, ಅಲ್ಲಿ ಇದು ಮಾರ್ಕೆಟ್ನಾಗ ಮಂಡಿ ಇಲ್ವೇ, ಮಂಡಿಗೆ ಏನೋ ಲೆಕ್ಕ ಪಕ್ಕ ಬರ್ಕಮಕ್ಕೆ ಹೋಗ್ತಾನಂತೆ, ಅಲ್ಲೇ ಇದ್ದಾನೆ ರೂಮ್ ಮಾಡ್ಕೊಂಡು. ಇಲ್ಲಿ ಬಸ್ಸು ಟೈಮಿಗೆ ಸರಿಯಾಗಿಲ್ಲ ಅಲ್ವಾ, ಅದಕ್ಕೆ ಹದಿನೈದು ದಿವ್ಸಕ್ಕೂ ತಿಂಗಳಿಗೂ ಯಾವಾಗನ ರಜೆ ಇದ್ದಾಗ ಬರ್ತಿರ್ತಾನೆ ಊರಿಗೆ ಅಷ್ಟೇನೆ. ಹಾ ಅಲ್ಲೇ ರೂಮ್ ಮಾಡ್ಕೊಂಡು ಎಲ್ಲೋ ಹುಡುಗರ ಜೊತೆಗೋ ಯಾರ ಜೊತೆಗೋ ಇದ್ದಾನಂತೆ. ಹಾ ಹೌದಾ, ಅವ್ರ ಹೆಸರೇನು ಹೇಳ್ರಿ? ಅವನ ಹೆಸರು ರಾಘು ಅಂತಾನ. ಹಾ ಹೌದಾ, ಹಂಗಾದ್ರೆ ನಾನು ಆ ಅಣ್ಣನ ಹತ್ರನೇ ಹೋಗಿ ಮಾತಾಡ್ತೀನಿ, ಅದಲ್ಲಿ ನೋಡೋಣ ಏನಂತಾರೆ ಅಂತಾನ. ಹಾ ನಮ್ಮ ಸೀತನ ಬಗ್ಗೆ ಎಲ್ಲ ಹೇಳ್ತೀನಿ ಹೋಗಿ. ಮದ್ವೆಗೆ ಒಪ್ಕೊಂಡ್ರು ಒಪ್ಕೋಬೋದಲ್ವಾ? ಹ್ಞೂ ಕಣೆ, ಅವನಿಗೆ ಈ ತರ ಕಷ್ಟದಲ್ಲಿದ್ದಾರೆ ಅಂದ್ರೆ ಸ್ವಲ್ಪ ಕರುಣೆನೇ ಜಾಸ್ತಿ. ಹಾ ಮಾತಾಡ್ ನೋಡು, ಅದಲ್ಲಿ ಇರೋ ವಿಷಯ ಹೇಳು. ಏನೋ ಅವರಿಗೆ ಮರ್ತೋಗಿತ್ತಂತೆ, ಇಷ್ಟು ಅಲೆ ಜಾಸ್ತಿ ದಿನ ಆಗಿತ್ತಲ್ವಾ ಕಾಯಿಲೆ ಬಂದು, ಅದೆಲ್ಲ ಮರ್ತೋಗಿತ್ತಂತೆ, ಅದಕ್ಕೆ ಹೇಳಿರ್ಲಿಲ್ಲ. ಈಗ ಅಂಥದ್ದೇನು ಇಲ್ಲ, ಒಪ್ಕೊಂಡು ಮದ್ವೆ ಆಗ್ಬೋದು ಅಂತ ಹೇಳು. ಒಪ್ಕೊಂಡ್ರೆ ಸೀತನ್ಗೆ ಅವನಿಗೂ ಮದ್ವೆ ಮಾಡ್ಬೋದು. ಆ ಹುಡ್ಗ ಒಪ್ಕೊಂಡ್ರು ಅಯ್ಯಮ್ಮ ಒಪ್ಕೋಬೇಕಲ್ಲಮ್ಮ, ದುರ್ಗಮ್ಮ ಅವಳ ಒಪ್ಪಿಗೆ ಮುಖ್ಯ. ಹಾ ಅಯ್ಯ ಹುಡ್ಗ ಹುಡುಗಿ ಒಪ್ಪಿದ್ಮೇಲೆ ಎಲ್ಲನ ಕರ್ಕೊಂಡೋಗಿ ಮದ್ವೆ ಮಾಡಿರಾಯ್ತು. ಮದ್ವೆ ಆದ್ಮೇಲೆ ಆ ದುರ್ಗಮ್ಮ ಇನ್ನೇನ್ ಮಾಡ್ತಾಳೆ ಹೇಳು? ಹಾ ಸುಮ್ಮನೆ ಆಗ್ಲೇಬೇಕು. ಇರೋನ್ ಒಬ್ಬ ಮಗ, ಆಮೇಲೆ ಹೊರ ಕಳ್ಸಿರೆ ನಮ್ಗೆ ಯಾರು ಆಗಲ್ಲ ವಯಸ್ಸಾದ ಕಾಲಕ್ಕೆ ಅಂತ ನಾವ್ ಒಳಕ್ ಬಿಡ್ಕಂತಾಳೆ ಸುಮ್ನೆ. ಹಾ ಮೊದ್ಲು ಆ ಹುಡ್ಗನ ಅಭಿಪ್ರಾಯನ ತಿಳ್ಕೊಳ್ರಿ. ಸರಿ ಆಯ್ತು, ನಾನು ನಾಳೆನೆ ಹೋಗ್ಬಿಟ್ಟು ಅವರು ರಾಘು ಅಂತ ಅಲ್ವಾ, ಹೋಗಿ ಅಲ್ಲಿ ಮಂಡಿ ಹತ್ರ ಕೇಳಿ ನೋಡ್ತೀನಿ. ಹಾ ಅವ್ರನ್ನ ಮಾತಾಡ್ತೀನಿ. ಸರಿ ಕಣೆ ಸುಜಿ, ಹಂಗೆ ಮಾಡು, ಹೋಗ್ ಒಂದ್ಸಲ ಮಾತಾಡ್ಸು, ಇರೋ ವಿಷಯ ಹೇಳು, ನೋಡೋಣ ಏನಂತಾನೆ ಅಂತಾನ. ಆಮೇಲೆ ಅವನು ಒಪ್ಕೊಂಡ್ರೆ ಮುಂದೆ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ. ಸರಿ ಕಣಕ್ಕ ಆಯ್ತು, ಹಂಗೆ ನಾನು ಹೋಲ್ಸೇಲ್ ಅಂಗಡಿಗಳಿಗೆಲ್ಲ ನಾ ಕೇಳ್ಕೊಂಬರ್ಬೇಕು ಟೌನಾಗೆ, ಹಂಗೆ ಕೇಳ್ಕೊಂಡು ಅವ್ರನ್ನೂ ಮಾತಾಡ್ಸ್ಕೊಂಬರ್ತೀನಿ. ಬರ್ತೀನಿ ಕಣಸ್ಮಕಯ್ಯ. ಆಯ್ತು ಹೋಗಮ್ಮ, ಒಳ್ಳೇದಾಗ್ಲಿ.
ಸೂಜಿದು ಒಳ್ಳೆ ಮನ್ಸು. ಹ್ಮ್ ಅವಳಿಗೆಲ್ಲ ಒಳ್ಳೇದೇ ಆಗೈತೆ. ಸೀತನೂ ಸೀತಾನು ಒಳ್ಳೆಯವಳೇನೆ, ಅವಳಿಗೂ ಎಲ್ಲ ಒಳ್ಳೇದಾಗುತ್ತೆ ಅಂತ ನನಗೆ ನಂಬಿಕೆ ಐತೆ. ನೋಡೋಣ. ಹ್ಮ್ ಆ ದೇವರು ಏನ್ ಮಾಡ್ತಾನೆ ಅಂತಾನೆ. ಸರಿ ಅಮ್ಮ, ನಾನಿನ್ ಬರ್ತೀನಿ. ನಾಳೆಗೆ ಹಂಗಾರೆ ಹೋಗನೇನು? ನಾಳೆಗ್ ಬಾ, ಕೊಯ್ದಾಕ್ಬಿಡೋಣ ಅವನ ಜೋಳನೆಲ್ಲನ. ಸರಿ ಅಮ್ಮ, ಬರ್ತೀನಿ ಅವಳು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.